ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರೆಬೆಲ್ TV, ನಾನು ಅಶ್ವಥವಿತ್. ನಟ ದರ್ಶನ್ ಅರೆಸ್ಟ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ನಟ ದರ್ಶನ್ ಮಾಧ್ಯಮದವರ ಕಣ್ತಪ್ಪಿಸಿ ಏನೇ ಮಾಡೋದಕ್ಕೂ ಪ್ರಯತ್ನ ಮಾಡಿದ್ರು ಕೂಡ ಅದು ವರ್ಕೌಟ್ ಆಗ್ಲಿಲ್ಲ. ನಟ ದರ್ಶನ್ ಫೈನಲಿ ಅರೆಸ್ಟ್ ಆಗಿದ್ದಾರೆ. ಯಾವ್ದ್ಯಾವ್ದೋ ಕಾರ್ನಲ್ಲಿದ್ರಂತೆ, ಆ ಕಾರಿನಿಂದ ಇನ್ನೊಂದು ಕಾರಿಗೆ ಹೋದ್ರಂತೆ, ಮತ್ತೊಂದಂತೆ ಮಗದೊಂದಂತೆ. No, never. Hosakerehalli ನಿವಾಸದಲ್ಲಿರುವಂತ ವಿಜಯಲಕ್ಷ್ಮಿ ಮನೆಯಲ್ಲಿ ನಟ ದರ್ಶನ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನುವಂತ ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ಎಸ್, ಸಂಬಂಧಪಟ್ಟಂತ ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ರೆಬೆಲ್ ಟಿವಿಯಲ್ಲಿ ನಾವು ನಿರಂತರವಾಗಿ ಲೈವ್ ಕವರೇಜ್ ಅನ್ನ ಮಾಡ್ತಾ ಹೋಗ್ತೀವಿ. ಕೊಲೆ ಆರೋಪಿ ನಟ ದರ್ಶನ್ಗೆ ಬಿಗ್ ಶಾಕ್ ಎದುರಾಗಿದೆ. ಕೊಲೆ ಆರೋಪಿ ದರ್ಶನ್ ಅರೆಸ್ಟ್ ಆಗಿದ್ದಾರೆ. ಸುಪ್ರೀಂನಲ್ಲಿ ಜಾಮೀನು ರದ್ದು ಹಿನ್ನೆಲೆ ನಟ ಅರೆಸ್ಟ್ ಆಗಿದ್ದಾರೆ. ಹೊಸಕೆರೆಹಳ್ಳಿ ನಿವಾಸದಲ್ಲಿ ದರ್ಶನ್ ಅರೆಸ್ಟ್ ಆಗಿದ್ದಾರೆ. ನಿಮ್ಮ ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ. ಕಾಮಾಕ್ಷಿಪಾಳ್ಯ ಪೊಲೀಸರಿಂದ ಅವರನ್ನ ಬಂಧಿಸಲಾಗಿದೆ. ನಟ ದರ್ಶನ್ರನ್ನ ಅರೆಸ್ಟ್ ಮಾಡಲಾಗಿದೆ. ಕೊಲೆ ಆರೋಪಿ ದರ್ಶನ್ಗೆ ಬಿಗ್ ಶಾಕ್ ಎದುರಾಗಿದೆ. ಕೊಲೆ ಆರೋಪಿ ನಟ ದರ್ಶನ್ರನ್ನ ಈ ಕ್ಷಣದಲ್ಲಿ ಅರೆಸ್ಟ್ ಮಾಡಲಾಗಿದೆ. ಮತ್ತೊಮ್ಮೆ ನಟ ದರ್ಶನ್ರನ್ನ ಬಂಧಿಸಿದ್ದಾರೆ ಕಾಮಾಕ್ಷಿಪಾಳ್ಯ ಪೊಲೀಸರು. ಇದು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಎರಡನೇ ಬಾರಿ ಬಂಧಿಸ್ತಾ ಇರೋದು. ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ನಟ ದರ್ಶನ್ ಅರೆಸ್ಟ್ ಮಾಡಲಾಗಿದೆ. ನಟ ದರ್ಶನ್ರನ್ನ ಹೊಸಕೆರೆಹಳ್ಳಿ ನಿವಾಸದಲ್ಲಿ ನಟ ದರ್ಶನ್ರನ್ನ ಅರೆಸ್ಟ್ ಮಾಡಲಾಗಿದೆ. ಒಂದು ಕಡೆ ಪವಿತ್ರ ಗೌಡರನ್ನ ಅರೆಸ್ಟ್ ಮಾಡಿದ್ರು, ಆಮೇಲೆ ನೋಡಿ ಮಾಧ್ಯಮದವರ ಕಣ್ತಪ್ಪಿಸಿ ನಟ ದರ್ಶನ್ರನ್ನ ಅರೆಸ್ಟ್ ಮಾಡಲಾಗಿರೋದು. ಹಿಂದಿನ ಗೇಟ್ನಿಂದ ಹಿಂದಿನ ಗೇಟ್ನಿಂದ ನಟ ದರ್ಶನ್ರನ್ನ ಅರೆಸ್ಟ್ ಮಾಡಲಾಗಿದೆ. ಇದು ಈಗಷ್ಟೇ ಬಂದಂತ ಮಾಹಿತಿ. ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ ಅರೆಸ್ಟ್ ಆಗಿದ್ದಾರೆ. ಇನೋವಾ ಕಾರಿನಲ್ಲಿ ಆಗಮಿಸಿರುವ ದರ್ಶನ್ ಹಿಂದಿನ ಗೇಟ್ನಿಂದ ದರ್ಶನ್ ಆಗಮಿಸಿದ್ರು. ಹಿಂದಿನ ಗೇಟ್ನಲ್ಲಿ, ಮನೆಯ ಹಿಂದಿನ ಗೇಟ್ನಲ್ಲಿ ನಟ ದರ್ಶನ್ ಆಗಮಿಸಿದ್ರು. ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ರನ್ನ ಅರೆಸ್ಟ್ ಮಾಡಲಾಗಿದೆ. ಇನೋವಾ ಕಾರಿನಲ್ಲಿ ಆಗಮಿಸಿದ್ರು. ನೋಡಿ, ನಾನು ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ.
ಮನೆಯ ಹಿಂದಿನ ಗೇಟ್ನಿಂದ ಬಂದಿದ್ದ ದರ್ಶನ್, ಬೆಳಗ್ಗೆ ರಾಂಗ್ಲರ್ ಜೀಪ್ನಲ್ಲಿ ಓಡಾಡಿದ್ದಂತ ದರ್ಶನ್. ಆದ್ರೆ ದರ್ಶನ್ ಅಲ್ಲಿ ಕಾಣ್ತಾ ಇಲ್ಲ, ಇಲ್ಲಿ ಕಾಣ್ತಾ ಇಲ್ಲ, ಎಲ್ಲೋ ಕಾಣ್ತಾ ಇಲ್ಲ. ದರ್ಶನ್ ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಇಷ್ಟು ದಿನ ಇಷ್ಟೊತ್ತು ಪಡೆದುಕೊಳ್ತಾ ಇದ್ರು ಪೊಲೀಸ್ನವರು. ದರ್ಶನ್ ಎಲ್ಲಿದ್ದಾರೆ ಅಂತ ಆಪ್ತರ ಹತ್ರ ಬಳಿ ಕೇಳಿದ್ರೆ ನಮಗ್ ಗೊತ್ತಿಲ್ಲ, ನಮಗ್ ಗೊತ್ತಿಲ್ಲ, ನಮಗ್ ಗೊತ್ತಿಲ್ಲ, ನಮಗ್ ಗೊತ್ತಿಲ್ಲ. ವಿಜಯಲಕ್ಷ್ಮಿ ಹತ್ರನೂ ಕೂಡ ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ರು. ಕುಟುಂಬಸ್ಥರು ಅತ್ಯಾಪ್ತರ ಜೊತೆ ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ರು. ಆದ್ರೆ ದರ್ಶನ್ ಎಲ್ಲಿದ್ದಾರೆ ಗೊತ್ತಿರಲಿಲ್ಲ. ರಾಂಗ್ಲರ್ ಕಾರಿನಲ್ಲಿದ್ದಂತ ದರ್ಶನ್ ಮಾಧ್ಯಮದವರ ಕಣ್ತಪ್ಪಿಸಿ ಅವ್ರೇನ್ ಮಾಡ್ತಾರೆ, ಇನೋವಾ ಕಾರಿಗೆ ಹತ್ತಾರೆ. ನೋಡಿ, ಆ ಜೀಪ್ನಲ್ಲಿದ್ದಂತ ದರ್ಶನ್ ಇನೋವಾ ಕಾರಿಗೆ ಹತ್ತಿ ಕಾರನ್ನ ಬದಲಾಯಿಸಿ ಹೊಸಕೆರೆಹಳ್ಳಿ ಮನೆಯ ಹಿಂದಿನ ಗೇಟ್ನಿಂದ ವಿಜಯಲಕ್ಷ್ಮಿ ನಿವಾಸದ ಹಿಂದಿನ ಗೇಟ್ನಲ್ಲಿ ಹೋಗಿ ಅವರು ಮನೆ ಸೇರ್ಕೊಳ್ತಾರೆ. ಆಗ ಮನೆಗೆ ಬಂದಿದ್ದಂತ ದರ್ಶನನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸ್ನವರು. ಅರೆಸ್ಟ್ ಮಾಡಿ ಕಾಮಾಕ್ಷಿ ಠಾಣೆಯ ಪೊಲೀಸ್ನವರು ನಟ ದರ್ಶನ್ರನ್ನ ಅರೆಸ್ಟ್ ಮಾಡಿ ಕರೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯಾವಳಿಗಳನ್ನು ಕೂಡ ನಾವು ನಿಮಗೆ ತೋರಿಸ್ತೀವಿ. ನಟ ದರ್ಶನ್ ಅರೆಸ್ಟ್ ಆಯಿತು. ಎಸ್, ಅದಕ್ಕೆ ಸಂಬಂಧಪಟ್ಟಂತ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಅಪಾರ್ಟ್ಮೆಂಟ್ನ ಹದಿನೈದನೇ ಫ್ಲೋರ್ನಲ್ಲಿರುವ ದರ್ಶನ್ ಫ್ಲಾಟ್ ನಂಬರ್ ನಾನು ನಾಲ್ಕು ಒಂದು ಐದು ನಾಲ್ಕರಲ್ಲಿ ದರ್ಶನ್ರನ್ನ ಬಂಧಿಸಲಿದ್ದಾರೆ. ಇನ್ಸ್ಪೆಕ್ಟರ್ ನಾಗೇಶ್ ಸುಬ್ರಹ್ಮಣ್ಯ ನೇತೃತ್ವದಲ್ಲಿ ಅರೆಸ್ಟ್ ಮಾಡಲಾಗಿದೆ. ಪೊಲೀಸರ ಕಣ್ತಪ್ಪಿಸಿ ಓಡಾಡ್ತಿದ್ದ ನಟ ದರ್ಶನ್, ಪೊಲೀಸರ ಕಣ್ತಪ್ಪಿಸಿ ಓಡಾಡ್ತಿದ್ದಂತ ನಟ ದರ್ಶನ್ ಅಪಾರ್ಟ್ಮೆಂಟ್ನ ಹದಿನೈದನೇ ಫ್ಲೋರ್ನಲ್ಲಿ ನಟ ದರ್ಶನ್ ಅನ್ನ ಬಂಧಿಸಲಾಗಿದೆ. ಫ್ಲಾಟ್ ನಂಬರ್ ನಾಲ್ಕು ಒಂದು ಐದು ನಾಲ್ಕರಲ್ಲಿ ನಟ ದರ್ಶನ್ರನ್ನ ಬಂಧಿಸಲಾಗಿದೆ. ನೋಡಿ, ಪೊಲೀಸರ ಕಣ್ತಪ್ಪಿಸಿ ಓಡಾಡ್ತಾ ಇದ್ರು. ನಟ ದರ್ಶನ್ ಬಂಧಿಸಿರುವ ವಿಚಾರವಾಗಿ ಯಾರು ಬೇಕಿದ್ರು ತಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮುಖಾಂತರ ವ್ಯಕ್ತಪಡಿಸ್ಕೊಳ್ಬಹುದು. ಈ ಕ್ಷಣದಲ್ಲಿ ನಟ ದರ್ಶನ್ರನ್ನ ಬಂಧಿಸಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮುಖಾಂತರ ತಿಳಿಸಬಹುದು. ನಿಮಗೆ ಅನುಮಾನ ಇದ್ರೆ ಮತ್ತೆ ದರ್ಶನ್ ಎಷ್ಟು ವರ್ಷ ಜೈಲಿನಲ್ಲಿ? ಕೆಲವರು ಹೇಳ್ತಾ ಇದ್ದಾರೆ ಎರಡು ತಿಂಗಳಲ್ಲಿ ಬರ್ತಾರೆ, ಮೂರು ತಿಂಗಳಲ್ಲಿ ಬರ್ತಾರೆ. ಇಲ್ಲ, ಆಗಲ್ಲ. ಯಾಕಂದ್ರೆ ಈ ಬೇಲನ್ನ ರದ್ದು ಮಾಡಿರೋದು ಸುಪ್ರೀಂ ಕೋರ್ಟ್. ಇಲ್ಲಿ ಸುಪ್ರೀಂಗಿಂತ ಸುಪ್ರೀಂ, ಇಲ್ಲಿ ಸುಪ್ರೀಮೇ ಬಾಸ್. ಸುಪ್ರೀಂ ಮುಂದೆ ಏನೂ ಇಲ್ಲ, ಯಾರೂ ಇಲ್ಲ. ಸೊ ಹೀಗಿದ್ದಾಗ ನಟ ದರ್ಶನ್ಗೆ ಇನ್ನೂ ಮತ್ತೆ ಪವಿತ್ರ ಗೌಡಗೆ ಬೇಲ್ ಸಿಗೋದೇ ಡೌಟು, ಬೇಲ್ ಸಿಗೋದೇ ಡೌಟು. ಪೊಲೀಸರ ಕಣ್ ತಪ್ಪಿಸ್ಕೊಂಡು ಯಾವಾಗ ಸುಪ್ರೀಂ ಕೋರ್ಟ್ ಆದೇಶ ಆಯಿತು ಆ ಸಮಯದಿಂದಲೂ ಕೂಡ ಪೊಲೀಸ್ನವರ ಕೈಗೆ ಸಿಕ್ಕಿಲ್ಲ ನಟ ದರ್ಶನ್. ಇಮಿಡಿಯೇಟ್ ಆಗಿ ಈ ಕೂಡಲೇ ನಟ ದರ್ಶನ್ ಅನ್ನ ಬಂಧಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸುತ್ತೆ. ಎಲ್ಲೋ ಇರ್ತಾರೆ, ತಮಿಳ್ನಾಡಿಗೆ ಹೋಗ್ತಿರ್ತಾರೆ ಅಂದ್ರು, ಇನ್ನೆಲ್ಲೋ ಹೇಳಿದ್ರು. ಒಟ್ಟಾರೆಯಾಗಿ ಕೈಗೆ ಸಿಗದಂತ ದರ್ಶನ್ ಈಗ ಸಿಕ್ಕಿದ್ದಾರೆ. ಅವರನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಈಗ ಪ್ರಶ್ನೆ, ಅವರು ಬಳ್ಳಾರಿ ಜೈಲಿಗ ಅಥವಾ ಪರಪ್ಪನ ಅಗ್ರಹಾರಕ್ಕ? ಬಹುತೇಕ ಬಳ್ಳಾರಿ ಜೈಲಿಗೆ ಅಂತ ಹೇಳಲಾಗ್ತಾ ಇದೆ. ಎಸ್, ಮತ್ತೇನಾದ್ರು ಅಪ್ಡೇಟ್ ಪಡ್ಸ ಅಪ್ಡೇಟ್ಗಳು ಲಭ್ಯ ಆಗ್ತಾ ಇದ್ರೆ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ. ವೆರಿ ಇಂಪಾರ್ಟೆಂಟ್, ಖಾಲಿ ಜೀಪ್ ಕಳಿಸಿ ಇನೋವಾದಲ್ಲಿ ಎಂಟ್ರಿ ಆಗಿರೋದು. ವಿಜಯಲಕ್ಷ್ಮಿ ಪ್ಲಾಟ್ನಲ್ಲೇ ದರ್ಶನ್ ಅರೆಸ್ಟ್ ಆಗಿರೋದು. ಮೊದಲಿಗೆ ಖಾಲಿ ಜೀಪ್, ಆಮೇಲೆ ಅವರು ಇನೋವಾದಲ್ಲಿ ಬಂದಿದ್ದಾರೆ. ಕಾಮಾಕ್ಷಿ ಪಾಳ್ಯ ಪೊಲೀಸರಿಂದ ಬಂಧನ ಆಗಿದೆ. ಮುಂದಿನ ಗೇಟ್ನಿಂದ ದರ್ಶನ್ ಜೀಪ್ ಬಂದಿದೆ, ಹಿಂದಿನ ಗೇಟ್ನಿಂದ ಇನೋವಾ ಕಾರ್ನಲ್ಲಿ ಎಂಟ್ರಿ ಆಗಿದ್ದಾರೆ. ಮಾಧ್ಯಮಗಳ ಕಣ್ತಪ್ಪಿಸಿ ಪತ್ನಿ ಮನೆ ಸೇರಿದಂತ ದರ್ಶನ್. ಆದ್ರೆ ದರ್ಶನ್ರನ್ನ ಈಗ ಕಾಮಾಕ್ಷಿ ಪಾಳ್ಯ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. ವಿಜಯಲಕ್ಷ್ಮಿ ಫ್ಲಾಟ್ನಲ್ಲೇ ನಟ ದರ್ಶನ್ ಅರೆಸ್ಟ್ ಮಾಡಿದ್ದಾರೆ. ಕಾಮಾಕ್ಷಿ ಪಾಳ್ಯ ಪೊಲೀಸ್ನವರು ನಟ ದರ್ಶನ್ ಅರೆಸ್ಟ್ ಮಾಡಿದ್ದಾರೆ. ಮುಂದಿನ ಗೇಟ್ನಿಂದ ಬರೀ ಖಾಲಿ ಜೀಪ್ ಬಂದಿದೆ. ಹಿಂದಿನ ಗೇಟ್ನಲ್ಲಿ ಕೇವಲ ನಟ ದರ್ಶನ್ ಇನೋವಾ ಕಾರ್ನಲ್ಲಿ ಬಂದಿದ್ದಾರೆ. ಎಲ್ಲ ಮನೆ ಮುಂದೆ ಮಾಧ್ಯಮದವರು ಇದ್ರು, ಹಂಗಾಗಿ ಖಾಲಿ ಜೀಪ್ ಬಂತು. ಆದರೆ ದರ್ಶನ್ ಇಲ್ಲ. ದರ್ಶನ್ ಎಲ್ಲಿ? ದರ್ಶನ್ ಏನಾದ್ರು ನಾಪತ್ತೆ ಆದ್ರ? ದರ್ಶನ್ ಏನಾದ್ರು ಎಸ್ಕೇಪ್ ಆದ್ರ? ಈ ರೀತಿಯ ಅನುಮಾನಗಳು ಅಲ್ಲಿ ಹುಟ್ಟೋದಕ್ಕೆ ಶುರುವಾದವು. ಆದ್ರೆ ಇಲ್ಲ, ಇಲ್ಲಿ ಕಂಪಲ್ಸರಿ ಶರಣಾಗ್ಲೇಬೇಕು, ಬೇರೆ ದಾರಿ ಇಲ್ಲ. ಯಾಕಂದ್ರೆ ಇದು ಸುಪ್ರೀಂ ಆದೇಶ. ಯಾವ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಶರಣಾಗ್ಲೇಬೇಕು. ಆದಷ್ಟು ಬೇಗ ಸರೆಂಡರ್ ಆಗಿ ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಎಲ್ಲರೂ ಸಿಕ್ಕಿದ್ರು. ದರ್ಶನ್ ಸ್ವಲ್ಪ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಸತಾಯಿಸಕ್ಕೆ ಶುರು ಮಾಡಿದ್ರು. ಈಗ ಆ ರಾಂಗ್ಲರ್ ಜೀಪ್ನ ಮುಂದೆ ಕಳಿಸಿ ಹಿಂದಗಡೆ ಇನೋವಾ ಕಾರ್ನಲ್ಲಿ ಹಿಂದಿನ ಗೇಟ್ನಿಂದ ಎಂಟ್ರಿ ಆದ ತಕ್ಷಣವೇ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. ಸೊ ಒಟ್ಟಾರೆಯಾಗಿ ಯಾವುದೇ ಪ್ರಭಾವಿ ವ್ಯಕ್ತಿರಲಿ ನ್ಯಾಯ ಸಿಗೋದು ಇಂಪಾರ್ಟೆಂಟ್. ಇಲ್ಲಿ ನಟ ದರ್ಶನ್ ದೊಡ್ಡ ಹೀರೋ ಅಂತಲೂ ಕೂಡ ನೋಡಲಿಲ್ಲ. ಸುಪ್ರೀಂ ಕೋರ್ಟ್ ಆದೇಶದ ಬೆನ್ನಲ್ಲೇ ನಟ ದರ್ಶನ್ರನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಈಗ ಪ್ರಶ್ನೆ, ನಟ ದರ್ಶನ್ರನ್ನ ಎಲ್ಲಿ ಎಲ್ಲಿಗೆ ನಟ ದರ್ಶನ್, ಯಾವ ಜೈಲಿಗೆ? ಕೆಲ ಹೊತ್ತಲ್ಲೇ ಠಾಣೆಗೆ ಕರೆದೊಯ್ತಾರೆ ಪೊಲೀಸ್ನವರು. ಕೆಲವೇ ಹೊತ್ತಲ್ಲಿ ಅರೆಸ್ಟ್ ಪ್ರೊಸೀಜರ್ ಮುಗಿಸ್ತಾರೆ, ದಸ್ತಗಿರಿ ಪ್ರೊಸೀಜರ್ನ ಮುಗಿಸ್ತಾರೆ ಪೊಲೀಸ್ನವರು. ನಿಮ್ಮ ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ. ಕಾಮಾಕ್ಷಿಪಾಳ್ಯ ಪೊಲೀಸರಿಂದ ಅವರನ್ನ ಬಂಧಿಸಲಾಗಿದೆ. ಕೆಲ ಹೊತ್ತಲ್ಲೇ ಠಾಣೆಗೆ ಕರೆದೊಯ್ದು ಮೆಡಿಕಲ್ ಚೆಕಪ್ ಮಾಡ್ತಾರೆ. ಮೆಡಿಕಲ್ ಚೆಕಪ್ ಮಾಡಿ ತದನಂತರ